ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಫ್ರೊಫೆಸರ್ ಹಾಗೂ ಪುಣ್ಯಕೋಟಿ ಎಂಬ. ಇವರು ಖ್ಯಾತ ವಿಜ್ಞಾನಿ ಪ್ರೊಫೆಸರ್ ರಾಮಚಂದ್ರ. ರಹಸ್ಯ ಕೋಣೆಯಲ್ಲಿ ಕುಳಿತು ಏನನ್ನೋ ಬರೆಯುತ್ತಿದ್ದ ಆ ಮೇಧಾವಿ ವಿಜ್ಞಾನಿಯ ರಹಸ್ಯ ಅರಿಯಲು ಗೂಢಚಾರ ಪಡೆ ಸಜ್ಜಾಯಿತು. ಆ ರಾಷ್ಟ್ರೀಯ ಪ್ರಾಮುಖ್ಯತೆ ಪಡೆದ ರಹಸ್ಯವಾದರೂ ಏನು? ಕುತೂಹಲಭರಿತ ನೀಳ್ಗತೆ. ಮಾರ್ಚ್ 1988ರ ಮಯೂರ ಮಾಸಪತ್ರಿಕೆಯಲ್ಲಿ ಈ ಕಥೆ ಸಂಪೂರ್ಣವಾಗಿ ಒಂದೇ ಕಂತಿನಲ್ಲಿ ಪ್ರಕಟವಾಗಿತ್ತು. ಇದು ನಾನು ಬರೆದ ಮೊದಲನೇ ಕಥೆ. ಪ್ರೊಫೆಸರ್? ಮೆಲುಧ್ವನಿಯಲ್ಲಿ ಕರೆದಳು ರಾಧಿಕಾ. ತಿಳಿ ಹಳದಿ ಬಣ್ಣದ ಸಲ್ವಾರ್ ಕಮೀಜ್ ಧರಿಸಿದ ತೆಳ್ಳನೆಯ ಯುವತಿ ರಾಧಿಕಾ. ಈಕೆ ಪ್ರೊಫೆಸರ್ರವರ ಎಡಗೈ. ಎಡಗೈ? ಹೌದು, ಏಕೆಂದರೆ ಪ್ರೊಫೆಸರ್ರವರು ಎಡಚರು. ಅವರು ಬರೆಯುವುದು ಕೂಡ ಎಡಗೈಯಿಂದಲೇ. ರಾಧಿಕಳು ಪ್ರೊಫೆಸರ್ರವರ ಆಪ್ತ ಕಾರ್ಯದರ್ಶಿನಿ. ರಾಧಿಕಳ ಮೇಲೆ ಪ್ರೊಫೆಸರ್ ಎಷ್ಟು ಅವಲಂಬಿಸಿದ್ದರೆಂದರೆ ರಾಧಿಕಾಳೇನಾದರೂ ರಜೆ ಹಾಕಿದರೆ ಪ್ರೊಫೆಸರ್ ಕೂಡ ವರ್ಕ್ಶಾಪಿಗೆ ಬರುತ್ತಿರಲಿಲ್ಲ. ರಾಧಿಕಾಳೂ ಅಷ್ಟೆ. ಪ್ರೊಫೆಸರ್ ಅವರ ಕಾರ್ಯವೈಖರಿಯನ್ನು ಚೆನ್ನಾಗಿ ಅರಿತಿದ್ದಾಕೆ. ಅವಳ ಕೆಲಸದಲ್ಲಿ ಪ್ರೊಫೆಸರ್ ಅವರಿಗೆ ತುಂಬು ವಿಶ್ವಾಸ. ಹಾಗಾಗಿ ರಾಧಿಕಳು ಅವರಿಗೆ ಎಡಗೈ ಆಗಿದ್ದಳು. ಪ್ರೊಫೆಸರ್ ರಾಮಚಂದ್ರ ರಾಷ್ಟ್ರೀಯ ಕೈಗಾರಿಕಾ ಸಂಶೋಧನಾ ಕೇಂದ್ರದ ಇಂಧನ ವಿಭಾಗದ ಮುಖ್ಯಸ್ಥರಾಗಿದ್ದರು. ಇಂಧನ ಬಳಕೆಯ ವಿಷಯದಲ್ಲಿ ಅಮೋಘ ಸಾಧನೆ ನಡೆಸಿ ರಾಷ್ಟ್ರೀಯ ಮತ್ತು ಅಂತರರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿದವರು. ಹಲವಾರು ಅಂತರರಾಷ್ಟ್ರೀಯ ಸಂಸ್ಥೆಗಳಿಗೆ ವಿಸಿಟಿಂಗ್ ಪ್ರೊಫೆಸರ್ ಕೂಡ ಆಗಿದ್ದರು. ವಿಜ್ಞಾನ ಕ್ಷೇತ್ರದಲ್ಲಿರುವವರ ಹೊರತು ಜನಸಾಮಾನ್ಯರಿಗೆ ಹೆಚ್ಚು ಪರಿಚಿತರಲ್ಲ. ಇವರೇನು ಗಡ್ಡ ಮೀಸೆ ಬೆಳೆಸಿದ ಕನ್ನಡಕಧಾರಿ ಮರೆಗುಳಿ ಪ್ರೊಫೆಸರ್ ಅಲ್ಲ. ಬೋಳು ತಲೆ, ನುಣ್ಣಗೆ ಶೇವ್ ಮಾಡಿದ ಗಡ್ಡ ಮೀಸೆ, ಹಳೇ ಮಾದರಿಯ ಅರ್ಧ ತೋಳಿನ ಅಂಗಿ ಮತ್ತು ದೊಗಳೆ ಪ್ಯಾಂಟು ಧರಿಸಿದ ಸಾಮಾನ್ಯ ನೋಟದ 55 ವಯಸ್ಸಿನ ವ್ಯಕ್ತಿ. ಪ್ರೊಫೆಸರ್? ರಾಧಿಕಾ ಮತ್ತೊಮ್ಮೆ ಕರೆದಳು. ವರ್ಕ್ ಶಾಪಿನಲ್ಲಿ ತಮ್ಮ ಗಮನವನ್ನೆಲ್ಲ ಕೇಂದ್ರೀಕರಿಸಿ ಎಂತಹುದೋ ವಸ್ತುಗಳ ಜೋಡಣೆಯಲ್ಲಿ ಮಗ್ನರಾಗಿದ್ದರು. ರಾಧಿಕಳು ವರ್ಕ್ಶಾಪಿನ ಒಳಗೆ ಬರುತ್ತಿದ್ದುದೇ ಅಪರೂಪ. ವಿಭಾಗದ ಆಡಳಿತ ವಿಷಯಗಳನ್ನೆಲ್ಲ ಅವಳೇ ದಕ್ಷತೆಯಿಂದ ನಡೆಸುತ್ತಿದ್ದಳು.
ಹಾಗಾಗಿ ಫ್ರೊಫೆಸರ್ ಅವರು ವರ್ಕ್ಶಾಪಿನಲ್ಲಿದ್ದಾಗ ಒಳಗೆ ಬಂದು ಅವರ ಕೆಲಸಕ್ಕೆ ಭಂಗ ತರುತ್ತಿರಲಿಲ್ಲ. ಆದರೆ ಇಂದು ಅವಳು ಒಳಗೆ ಬರಲೇ ಬೇಕಾಗಿತ್ತು. ಏಕೆಂದರೆ ಇನ್ನೊಂದು ತಾಸಿನಲ್ಲಿ ಫ್ರೊಫೆಸರ್ ಅವರು ಒಂದು ಸನ್ಮಾನ ಸಮಾರಂಭಕ್ಕೆ ಹೋಗುವವರಿದ್ದರು. ಅದಕ್ಕಾಗಿ ನೆನಪಿಸಲು ಅವಳು ಬಂದಿದ್ದಳು. ರಾಧಿಕಳು ಎರಡನೇ ಬಾರಿ ಕರೆದಾಗ ಫ್ರೊಫೆಸರ್ ಅವರು ಭೂಲೋಕಕ್ಕೆ ಬಂದರು. ಎಸ್ ರಾಧಿಕಾ? ಫ್ರೊಫೆಸರ್, ಈಗ ವೇಳೆ ನಾಲ್ಕಾಯಿತು. 5ಕ್ಕೆ ನೀವು ಚೌಡಯ್ಯ ಸ್ಮಾರಕ ಭವನದಲ್ಲಿರಬೇಕು. ನೀವು ಈಗಲೇ ಹೊರಟರೆ ಮನೆಗೆ ಹೋಗಿ ಅಲ್ಲಿಗೆ ಸಮಯಕ್ಕೆ ಸರಿಯಾಗಿ ಬರಬಹುದು ರಾಧಿಕಾ ನುಡಿದಳು. ಮನೆಗೆ ಏಕೆ ರಾಧಿಕಾ? ತಮ್ಮ ಬೋಳು ತಲೆಯನ್ನು ಸವರಿಕೊಳ್ಳುತ್ತಾ ಕೇಳಿದರು. ಫ್ರೊಫೆಸರ್, ನೀವು ಹೋಗುತ್ತಿರುವುದು ಸನ್ಮಾನ ಸಮಾರಂಭಕ್ಕೆ. ಮನೆಗೆ ಹೋಗಿ ವೇಷ ಬದಲಿಸಿ ಹೋಗುವಿರೆಂದು ಭಾವಿಸಿದೆ ಹಿಂಜರಿಯದೆ ಉತ್ತರಿಸಿದಳು ರಾಧಿಕಾ. ನೋಡು ರಾಧಿಕಾ, ತಲೆಯ ಮೇಲಿಂದ ಕೈ ತೆಗೆದು ಮೇಜಿನ ಮೇಲಿದ್ದ ವಸ್ತುಗಳ ಕಡೆ ದೃಷ್ಟಿ ಹರಿಸುತ್ತಾ ಹೇಳಿದರು. ನನ್ನೊಂದಿಗೆ ಸನ್ಮಾನಿಸಿಕೊಳ್ಳುವ ಬಾಕಿ ಇಬ್ಬರಿಗೆ ಸನ್ಮಾನ ಸಮಾರಂಭಗಳು ಸರಿ. ನನಗ್ಯಾಕೆ ಕರೆದರೋ ಏನೋ ಬಲವಂತಕ್ಕೆ ಒಪ್ಪಿದೆ. ಆದರೆ ಅದಕ್ಕಾಗಿ ನನ್ನ ಕೆಲಸ ಬಿಟ್ಟು ಒಂದು ಗಂಟೆ ಮುಂಚೆ ಹೊರಡಲು ಮನಸ್ಸೊಪ್ಪದು. ರಾಧಿಕಾ, ಇಲ್ಲಿಂದ ಸ್ಮಾರಕ ಭವನಕ್ಕೆ ಎಷ್ಟು ದೂರ? ಕೆಲಸದಲ್ಲಿ ಸ್ವರ್ಗ ಕಾಣುವ ಫ್ರೊಫೆಸರ್ಗೆ ಸನ್ಮಾನದಲ್ಲಿ ಆಸಕ್ತಿಯಿಲ್ಲದೆ ಹೇಳಿದರು. ಅವರು ಹೇಳಿದ್ದು ರಾಧಿಕಳಿಗೆ ಸರಿಯೆನಿಸಿರಬೇಕು. ಹೌದು ಫ್ರೊಫೆಸರ್, ಇಲ್ಲಿಂದಲೇ ಸ್ಮಾರಕ ಭವನಕ್ಕೆ ಹೋದರೆ 10 ನಿಮಿಷದ ದೂರ. ರಾಧಿಕಾ, ಒಂದು ಪ್ರಶ್ನೆ. ತಲೆಯೆತ್ತದೆ ಕೇಳಿದರು. ಕೇಳಿ ಫ್ರೊಫೆಸರ್. ಒಬ್ಬ ಖ್ಯಾತ ಕತೆಗಾರ, ಇನ್ನೊಬ್ಬ ಖ್ಯಾತ ಚಿತ್ರನಟ, ಇವರಿಬ್ಬರ ಮಧ್ಯೆ ಒಬ್ಬ ವಿಜ್ಞಾನಿ ಸೇರಿದರೆ ಹೇಗಿರುತ್ತದೆ? ಫ್ರೊಫೆಸರ್, ಬಾಳೆಹಣ್ಣು ಮಾವಿನ ಹಣ್ಣಿನ ರಸಾಯನಕ್ಕೆ ಜೇನುತುಪ್ಪದ ಬದಲು ಹರಳೆಣ್ಣೆ ಬೆರೆಸಿದಂತೆ ಇರುತ್ತದೆ. ನಗದೆ ಥಟ್ಟನೆ ಉತ್ತರಿಸಿದಳು ರಾಧಿಕಾ. ತಮಗರಿವಿಲ್ಲದಂತೆ ತಮ್ಮ ಕೈಲಿದ್ದ ವಸ್ತುಗಳನ್ನು ಮೇಜಿನ ಮೇಲೆ ಬೀಳಿಸಿ ರಾಧಿಕಳ ಮುಖ ನೋಡಿ ಸುಮ್ಮನೆ ನಕ್ಕುಬಿಟ್ಟರು. ಹೌದು ರಾಧಿಕಾ, ನೀನು ಹೇಳಿದ್ದು ಸರಿ. ಸನ್ಮಾನ ಸಮಾರಂಭ ಏರ್ಪಡಿಸಿದ ಸಂಘದವರಿಗೆ ತಲೆ ಕೆಟ್ಟಿರಬೇಕು. ಕತೆಗಾರ, ಚಿತ್ರನಟರ ಜೊತೆ ವಿಜ್ಞಾನಿಗೆ ಸನ್ಮಾನ. ಇದೆಲ್ಲಿಯ ಸಂಬಂಧವೋ? ರಾಧಿಕಾ ಏನೋ ಕೇಳಲು ಹೊರಟಿದ್ದರು. ಆದರೆ ರಾಧಿಕಳು ತನ್ನ ಕೋಣೆ ಸೇರಿದಳು. ಫ್ರೊಫೆಸರ್ ಅವರು ಸನ್ಮಾನ ಸಮಾರಂಭಕ್ಕೆ ಹೊರಡುತ್ತಾರೆ. ಸ್ಮಾರಕ ಭವನದ ದ್ವಾರದ ಮೇಲೆ ಹಾಕಿದ ಭಿತ್ತಿಚಿತ್ರ ಒಂದು ಮೈಲು ದೂರದವರೆಗೂ ಕಾಣಿಸುವಷ್ಟು ದೊಡ್ಡದಿರುತ್ತದೆ. ಖ್ಯಾತ ಚಿತ್ರನಟರೊಬ್ಬರು ಬರುವವರಿದ್ದಾರಲ್ಲವೆ?
ಅಖಿಲ ಭಾರತ ಸರ್ವತೋಮುಖ ವಿಕಾಸ ಸಂಘ 8ನೇ ವಾರ್ಷಿಕ ಸಮಾರಂಭ, 20-3-1987 ಎಂದು ಬರೆದಿದ್ದ ಭಿತ್ತಿಚಿತ್ರ ನೋಡಿ ಪ್ರೊಫೆಸರ್ ಅವರಿಗೆ ಮುಗುಳ್ನಗೆ ಬರುತ್ತದೆ. ಸ್ಮಾರಕ ಭವನದ ಮುಂಭಾಗದ ಗೋಡೆಯ ಎತ್ತರದಲ್ಲಿ ಮೂವರು ಸನ್ಮಾನಿತರ ಭಾವಚಿತ್ರಗಳನ್ನು ಹಾಕಲಾಗಿದೆ. ಇಡೀ ಭವನವನ್ನು ವಿದ್ಯುತ್ ದೀಪದಿಂದ ಅಲಂಕರಿಸಲಾಗಿದೆ. ಭವನದ ಮುಂದಿನ ರಸ್ತೆಯ ಎರಡೂ ಬದಿಗಳಲ್ಲಿ ಜನ ಕಿಕ್ಕಿರಿದು ಸೇರಿದ್ದಾರೆ. ಆಹ್ವಾನಿತರಿಗೆ ಪ್ರತ್ಯೇಕ ಪ್ರವೇಶವನ್ನು ಏರ್ಪಡಿಸಲಾಗಿದೆ. ಆಹ್ವಾನಿತರಲ್ಲದವರಿಗೆ ಮುಕ್ತ ಪ್ರವೇಶವನ್ನು ಭವನದ ಬಾಲ್ಕನಿಯಲ್ಲಿ ಅವಕಾಶ ಕೊಡಲಾಗಿದೆ. ಸಮಾರಂಭಕ್ಕೆ ನುಗ್ಗಿ ಬರುವ ಜನಪ್ರವಾಹವನ್ನು ತಡೆಯಲು ಪೊಲೀಸ್ ಪೇದೆಗಳು ಇನ್ನಿಲ್ಲದ ಸಾಹಸ ಮಾಡುತ್ತಿದ್ದಾರೆ. ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಮುಖ್ಯಮಂತ್ರಿಗಳು ಆಗಮಿಸುವವರಿದ್ದಾರೆ. ಸಮಾರಂಭವನ್ನು ಸರ್ವವಿಧದಲ್ಲೂ ವೈಭವದಿಂದ ಏರ್ಪಡಿಸಿದ್ದಾರೆ. ಸಂಘದ ಸ್ವಯಂಸೇವಕರು ತಮ್ಮ ಎದೆಯ ಮೇಲಿನ ಬ್ಯಾಡ್ಜ್ಗಳನ್ನು ಹೊತ್ತು ಪ್ರವೇಶ ಸಿಗದೆ ಕಾದು ನಿಂತಿರುವ ಜನಗಳಿಗಿಂತ ತಾವು ಮೇಲು ಎಂಬ ಧೋರಣೆಯ ನೋಟದೊಂದಿಗೆ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಿದ್ದಾರೆ. ಮುಖ್ಯ ರಸ್ತೆಯಿಂದ ಸ್ಮಾರಕ ಭವನದ ಮುಖ್ಯ ದ್ವಾರದವರೆಗೆ ರಸ್ತೆಯ ಎರಡೂ ಬದಿಯಲ್ಲಿ ಬಿದಿರಿನಿಂದ ಕಟಕಟೆ ಕಟ್ಟಿರುವ ಕಾರಣ ರಸ್ತೆಯಲ್ಲಿ VVIPಗಳ ಕಾರುಗಳು ಸರಾಗವಾಗಿ ಬರಲು ಅನುವು ಮಾಡಲಾಗಿದೆ. ಈ ಸಮಾರಂಭ ಏರ್ಪಡಿಸಿದ ಸಂಘವು ಇಡೀ ರಾಜ್ಯದಲ್ಲಿ ಖ್ಯಾತಿ ಗಳಿಸಿದ್ದು ಒಂದು ಹೆಮ್ಮೆಯ ಸಂಸ್ಥೆಯಾಗಿದೆ. ಸ್ಮಾರಕ ಭವನದ ಮಹಾದ್ವಾರದ ಒಳಗೆ ತಮ್ಮ ಕಾರು ಪ್ರವೇಶಿಸಿ ನಿಂತಾಗ ಪ್ರೊಫೆಸರ್ ಅವರು ತಮ್ಮ ಕೈಗಡಿಯಾರ ನೋಡುತ್ತಾರೆ. ಅದು 5 ಗಂಟೆಗೆ ಇನ್ನೂ 2 ನಿಮಿಷವಿದೆಯೆಂದು ಸೂಚಿಸುತ್ತದೆ. ಕಾರು ನಿಂತಾಗ ಕಾರ್ಯಕರ್ತರುಗಳ ಪೈಕಿ ಒಬ್ಬರು ಬಂದು ಕಾರಿನ ಬಾಗಿಲು ತೆಗೆಯುತ್ತಾರೆ. ಮುಂದಿನ ಭಾಗ ಮುಂದಿನ ವಾರ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.